ರಾಜ್ಯದಲ್ಲಿ ಈ ಪವಿತ್ರ ಭೂಮಿಲಿ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿ ಈ ವರ್ಷ ನೂರು ವರ್ಷ ಆಗಿದೆ. ಹಂಡ್ರೆಡ್ ಇಯರ್ಸ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೆಳಗಾಂನಲ್ಲಿ. ಸೊ ಕಾಂಗ್ರೆಸ್ ಪಕ್ಷ ಮತ್ತು ಸರ್ಕಾರ ಇವೆರಡೂ ಕೂಡ ಒಂದು ಒಳ್ಳೆ ಸಂದರ್ಭವನ್ನು, ಸುವರ್ಣವಾದಂಥ ಅವಕಾಶವನ್ನು ಉಪಯೋಗಿಸ್ಕೊಂಡು ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಂಥ ಹಿನ್ನೆಲೆಯಲ್ಲಿ ನಾವು ಒಂದು ದೊಡ್ಡ ಆಚರಣೆ ಸಂಭ್ರಮವನ್ನು, ನೆನಪುಗಳನ್ನು ಹಂಚಿಕೊಳ್ಳಿಕ್ಕೆ ಒಂದು ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿದ್ದೇವೆ. ಈ ದೃಷ್ಟಿಯಿಂದ ಸರ್ಕಾರಕ್ಕೆ ಮತ್ತು ಪಕ್ಷಕ್ಕೆ ಯಾವ ರೀತಿ ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತ ಹೇಳಿ ಒಂದು ವೀರಪ್ಪ ಮೊಯ್ಲಿಯವರು ಅದಕ್ಕೆ ಒಂದು ಅವರು ಅಡ್ವೈಸರಿ ರೀತಿಯಲ್ಲಿ ಮಾರ್ಗದರ್ಶನ ಕೊಡಲಿಕ್ಕೆ ಎಚ್ ಕೆ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ he will be the chairman, but B L Shankar will be the convener. So ಈ ರೀತಿ ಒಂದು ಸಮಿತಿಯನ್ನು ಒಂದು ಹದಿನೈದು ಜನ ಮಂತ್ರಿಗಳು ಮತ್ತು ಮಿಕ್ಕಿದವರು ನಮ್ಮ ಪದಾಧಿಕಾರಿಗಳು, ಕೆಲವರು ಗಾಂಧಿ ತತ್ವದಲ್ಲಿರೋರು ಮತ್ತು ನಮ್ಮೆಲ್ಲ ಫ್ರಂಟ್ ಆರ್ಗನೈಸೇಷನ್ ಚೀಫ್ಸು ಅವರು ಇರ್ತಾರೆ. ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ಸ್ ಕೂಡ ಅದಕ್ಕೆ ಸದಸ್ಯರಾಗಿರ್ತಾರೆ. ಎಲ್ಲ ಸೇರಿ ಒಂದು ಅರವತ್ತು ಜನದ ಒಂದು ಕಮಿಟಿ ಮಾಡಿದ್ದೀನಿ. ಸೊ ಅವರು ಕೂತ್ಕೊಂಡು ಚರ್ಚೆ ಮಾಡಿ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ನಮಗೆ, ಪಕ್ಷಕ್ಕೆ ಏನೇನು ಕಾರ್ಯಕ್ರಮ ಸರ್ಕಾರದ ವತಿಯಿಂದ ಮಾಡ್ಬೋದು. ಬೆಳಗಾಮಲ್ಲಿ ತಮಗೆಲ್ಲ ಗೊತ್ತಿದೆ, ಬೆಳಗಾಮಲ್ಲಿ ಈ ಅಧಿವೇಶನ ನಡೀತು. ಅವರು ಎ I C C ಅಧ್ಯಕ್ಷರಾಗಿ ಕರ್ನಾಟಕದಿಂದ ಆಯ್ಕೆಯಾದರು. ಅಲ್ಲಿ ಏನು ನಾವು ಗುರುತಾದಂಥ ಕೆಲಸ ನಾವು ಮಾಡ್ಬೋದು ಮತ್ತು ಎಲ್ಲೆಲ್ಲಿ ಇತಿಹಾಸ, ಸ್ವಾತಂತ್ರ್ಯದ ಸಂಗ್ರಾಮದ ಇತಿಹಾಸಗಳಿದೆ, ಅಲ್ಲಿ ಏನು ಕಾರ್ಯಕ್ರಮವನ್ನು ರೂಪಿಸ್ಬೋದು. ನಮ್ಮ ಹೊಸ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ, ನಮ್ಮ ಯುವಕರಿಗೆ, ನಮ್ಮ ಹೆಣ್ಮಕ್ಳಿಗೆಲ್ಲ ಏನೇನು ವಿಚಾರಗಳನ್ನು ಮನದಟ್ಟು ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಕಾಂಗ್ರೆಸ್ ಪಾರ್ಟಿ ಒಂದು ಕಾರ್ಯಕ್ರಮವನ್ನು ರೂಪಿಸ್ತಾ ಇದೆ. ಅದಕ್ಕೆ ಸಲಹೆ ಕೊಡಲಿಕ್ಕೆ ನಾನು ಅನೇಕರನ್ನ, ವಿಶೇಷವಾಗಿ ಮಂಡ್ಯ, ಬೆಳಗಾಂ ಮತ್ತು ನಮ್ಮ ಶಿವಮೊಗ್ಗ ಸಂಬಂಧಪಟ್ಟಂತೆ ಏನು ಒಂದು ಫ್ರೀಡಮ್ಸ್ದು ಒಂದು ಆಯಕಟ್ಟು ಪ್ರದೇಶಗಳಿವೆ, ಅಲ್ಲಿ ಲೋಕಲ್ ಅವ್ರನ್ನೆಲ್ಲ ಇನ್ವಾಲ್ವ್ ಮಾಡಿಕೊಂಡು ರಾಜ್ಯದ ಎಲ್ಲ ನಾಯಕರುಗಳನ್ನು ಕೂಡ, ಎಲ್ಲ ವರ್ಗದವ್ರನ್ನು ಕೂಡ ಇನ್ವಾಲ್ವ್ ಮಾಡಿಕೊಂಡು ಒಂದು ಸಮಿತಿಯನ್ನು ರಚನೆ ಮಾಡಿದ್ದೇನೆ. ಸೊ ಅದು ಎಚ್ ಕೆ ಪಾಟೀಲ್ ಅವರ ಮುಖಂಡತ್ವದಲ್ಲಿ, ಏಕೆಂದರೆ ಅವರು ಮಂತ್ರಿಯಾಗಿದ್ದಾರೆ, ವೀರಪ್ಪ ಮೊಯ್ಲಿಯವರು ಅವ್ರ ಕೆಳಗಡೆ ಅವ್ರ ಅಡ್ವೈಸರ್ಲಿ ಇರ್ತಾರೆ ಅವರು, ಮತ್ತು ಕನ್ವೀನರ್ ಆಗಿ ಬಿ ಆರ್ ಶೆಟ್ಟರ್ ಇರ್ತಾರೆ. ಮಿಕ್ಕಿದ ಒಂದು ದೊಡ್ಡ ಟೀಮ್ನೇ ಅದಕ್ಕೆ ಮಾಡಿದ್ದೀವಿ. ಆ ಟೀಮ್ ಪಟ್ಟಿನೂ ಕೂಡ ಯಾರ್ಯಾರು ಇರ್ತಾರೆ ಅಂತೇಳಿ ಇವತ್ತು ನಾನು ಬಿಡುಗಡೆಯನ್ನು ನಾನು ಮಾಡ್ತಾ ಇದ್ದೇನೆ. ಸೊ ಪಕ್ಷ ಮತ್ತು ಸರ್ಕಾರ, ಸರ್ಕಾರಕ್ಕೆ ಅವರು ಅಡ್ವೈಸ್ ಮಾಡ್ತಾರೆ, ಇಂಥದ್ದು ಮಾಡಿ ಅಂತ, ಪಕ್ಷ ಕಾರ್ಯಕ್ರಮ ಮಾಡಿ ಅಂತ ಹೇಳಿ ಅವರ ಸಲಹೆಗೆ ಕೊಟ್ಟಿದ್ದೇವೆ. ಸೊ ಅವರೆಲ್ಲ ಸೇರಿ ಈ ಒಂದು ನಮಗೆ ಪಕ್ಷಕ್ಕೆ ಏನು ಮಾಡ್ಬೋದು ಅಂತ ಅಡ್ವೈಸ್ ಮಾಡ್ತಾರೆ. ಸದ್ಯದಲ್ಲೇ ಮೊದಲನೇ ತಿಂಗಳ ಒಂಬತ್ತನೇ ತಾರೀಕು ಒಳಗಡೆನೆ ಪ್ರಥಮ ಸಭೆಯನ್ನು ಅವರು ನಡೆಸಿ, ಎಚ್ ಕೆ ಪಾಟೀಲ್ ಅವರು ನಡೆಸಿ ಒಂದೆರಡು ಮೂರು ಸಭೆ ಮಾಡಿ ಅವರು ನಮಗೆ ಸಲಹೆ ಕೊಡ್ತಾರೆ. ಅದಾದಮೇಲೆ ಪಕ್ಷ ಏನೆಲ್ಲ ಕಾರ್ಯಕ್ರಮವನ್ನು ರೂಪಿಸಬೇಕು, ನಮ್ಮ ಎಲ್ಲ ಬ್ಲಾಕ್ಗಳಲ್ಲಿ, ಜಿಲ್ಲೆಯಲ್ಲಿ ಜನರಿಗೆ ಪಕ್ಷಭೇದ ಮರೆತು ಎಲ್ಲ ಜಾತಿ, ಧರ್ಮ, ಯುವಕರು, ಸಂಘಟನೆ ಎಲ್ಲರೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಗಾಂಧೀಜಿಯವರ ಕೊಡುಗೆಯನ್ನು ಈ ದೇಶಕ್ಕೋಸ್ಕರ ಕೊಟ್ಟದ್ದನ್ನು ಸ್ಮರಿಸ್ಕೊಂಡು ಮೆಲುಕಾಕಿ ನಾವಿನ್ನ ಸ್ಫೂರ್ತಿಯಿಂದ ಅವರ ಹೆಜ್ಜೆಯನ್ನು ನಾವೆಲ್ಲ ಇಡಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ನಾವು ರೂಪಿಸ್ತಾ ಇದ್ದೇವೆ. ಸೊ ನೀವೆಲ್ಲ ಕೂಡ ಅದಕ್ಕೆ ಸಹಕಾರ ಕೊಡಬೇಕು. ಈ ಕಾಂಗ್ರೆಸ್.